ಹೆಲಿಕಾಪ್ಟರ್ ರೈಡು ನೋಡಿ ಹೆಂಗಿದೆ ಕತೆ. ನೀವೇನಿಲ್ಲ ಅಂದ್ರೆ ಅವ್ರು ಯಾರೋ ಕೇಳಿದ್ರು ಫ್ರೀಯಾಗಿ ಕರ್ಕೊಂಡು ಹೋಗ್ತಾರಂತ, ಯಾಕಂದ್ರೆ ಬಸ್ ಫ್ರೀ ಮಾಡಿದ್ವಲ್ಲ, ಆದ್ರೆ ಇದು ಫ್ರೀನೇ ಇರ್ಬೋದೇನೋ ಅಂತ ಐಡಿಯಾ ಮಾಡಿದ್ದಾರೆ. ಅದು ಫ್ರೀ ಇರಲ್ಲ, ಯಾಕೆಂದ್ರೆ ನಾವು ಅವ್ರ ಪ್ರೈವೇಟ್ ಹೆಲಿಕಾಪ್ಟರ್ಸು ಅವ್ರ ತಗೊಂಡ್ಬಂದು ಇಲ್ಲಿ ನಿಮ್ಮನ್ನ ಆ ಹೆಲಿಕಾಪ್ಟರ್ ಕುಂಡ್ರಿಸ್ಕೊಂಡು ಆ ಒಂದ್ ರೌಂಡ್ ಓಡಿಸ್ತಾರೆ ತುಮಕೂರು ಪೂರ್ತಿ. ಹತ್ತು ಹನ್ನೆರಡು ನಿಮಿಷ ನಿಮ್ಮನ್ನ ಆಕಾಶದಲ್ಲಿ ಕರ್ಕೊಂಡು ಹೋಗಿ ದೇವರಾಯನದುರ್ಗ, ಸಿದ್ದರಬೆಟ್ಟ, ಆಮೇಲೆ ಈ ಕಡೆ ಬಂದ್ರೆ ನಮ್ಮ ಕೈದಾಳ, ಹೀಗೆಲ್ಲ ಸುತ್ಕೊಂಡು ಬರ್ತಾರೆ. ತುಮಕೂರ ಮೇಲಿಂದ ಹೆಂಗ್ ಕಾಣಿಸ್ತದೆ ಎಷ್ಟೋ ಜನಕ್ಕೆ ಕಲ್ಪನೆ ಇರುತ್ತೆ, ಏನಪ್ಪ ಇದು ಹೆಂಗೆ ಹೆಂಗ್ ಕಾಣಿಸ್ಬೋದು ನಮ್ಮೂರು, ಅದನ್ನ ನೋಡ್ಬೋದು, ಮೇಲಕ್ಕೆ ಹೋಗಿ ನೋಡ್ಬೋದು. ಅದಕ್ಕಾಗಿ ಕೇವಲ ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ಬೇಕು, ಹೆಚ್ಚಿಗೆ ಏನೂ ಇಲ್ಲ, ಆಯ್ತಾ? ಒಂದ್ ಸೀಟಿಗೆ ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಕೊಟ್ರೆ ಒಂದ್ ರೌಂಡ್ ಓಡಿಸ್ತೀವಿ. ನೀವು ಅಷ್ಟೇ ಸುರೇಶ್ ಗೌಡ್ರೆ, ಪುಕ್ಷಟೆ ಗಿಕ್ಷಟೆ ಏನಿಲ್ಲ ಇಲ್ಲಿ, ಆಯ್ತಾ? ಆಮೇಲೆ ಅದರಲ್ಲಿ ಇವತ್ತಿಂದ ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಯಾರು ಬೇಗ ಬೇಗ ಮಾಡ್ಕೊಂಡ್ರೆ ಬೇಗ ಬೇಗ ಸಿಗುತ್ತೆ.